ನಮ್ಮೂರ ಸುದ್ದಿಯ ಕ್ಷೇತ್ರ ದರ್ಶನ ವಿಶೇಷ ವರದಿಗೆ ಸ್ವಾಗತವನ್ನು ಬಯಸುತ್ತಾ, ನಾವು ಇಂದು ಬೀದರ್ ಜಿಲ್ಲೆಯ ಮಂಗಳಪೇಟೆಯಲ್ಲಿರುವ ಶ್ರೀ ಝರಣಿ ನರಸಿಂಹಸ್ವಾಮಿಯ ಗುಹಾಂತರ ದೇವಾಲಯದಲ್ಲಿದ್ದೇವೆ. ಇಲ್ಲಿನ ನರಸಿಂಹಸ್ವಾಮಿಯನ್ನು ದರ್ಶನ ಮಾಡಬೇಕೆಂದರೆ ಎದೆ ಮಟ್ಟದ ನೀರಿನಲ್ಲಿ ನಡೆಯಲೇಬೇಕು. ಹಾಗಾದರೆ ಗುಹಾಂತರ ದೇವಾಲಯದ ವಿಶೇಷತೆ ಏನು, ಇಲ್ಲಿನ ವೈಶಿಷ್ಟ್ಯ ಏನು ತಿಳಿಯೋಣ ಬನ್ನಿ.
ಬೀದರ್ನ ಮಂಗಳಪೇಟೆಯಲ್ಲಿರುವ ಈ ಝರಣಿ ನರಸಿಂಹಸ್ವಾಮಿ ದೇವಾಲಯ ಗುಹಾಂತರ ದೇವಾಲಯವಾಗಿದ್ದು, ಎದೆ ಮಟ್ಟದ ನೀರಿನಲ್ಲಿಯೇ ನಡೆದುಕೊಂಡು ಹೋಗಬೇಕು. ಈ ಗುಹೆಯಲ್ಲಿ ನರಸಿಂಹಸ್ವಾಮಿಯು ನೆಲೆಗೊಂಡಿದ್ದಾದರೂ ಹೇಗೆ ಎನ್ನುವುದಕ್ಕೆ ಪೌರಾಣಿಕ ಕಥೆಯೊಂದಿದೆ. ದೇಗುಲಗಳ ಬೀಡಾದ ಕರ್ನಾಟಕದಲ್ಲಿರುವ ಒಂದೊಂದು ದೇಗುಲಗಳು ಒಂದೊಂದು ಐತಿಹಾಸಿಕ ಹಿನ್ನೆಲೆಯಿಂದ, ವೈಶಿಷ್ಟ್ಯ, ವಿಶೇಷತೆ ಹಾಗೂ ಪವಾಡಗಳಿಂದ ಪ್ರಸಿದ್ಧಿಯನ್ನು ಪಡೆದಿವೆ. ಅಂತಹ ಒಂದು ದೇಗುಲವೇ ಈ ಝರಣಿ ನರಸಿಂಹ ಕ್ಷೇತ್ರ. ಸ್ಮಾರಕಗಳ ನಗರವೆಂದೇ ಹೆಸರು ಪಡೆದ ಬೀದರ್ನಲ್ಲಿದೆ ಈ ಗುಹಾಂತರ ದೇವಾಲಯ. ಹಲವಾರು ನರಸಿಂಹಸ್ವಾಮಿ ದೇವಸ್ಥಾನಗಳಿದ್ದರೂ ಝರಣಿ ನರಸಿಂಹಸ್ವಾಮಿ ದೇವಾಲಯವು ವಿಶೇಷ ದೇವಾಲಯವಾಗಿ ಹೆಸರು ವಾಸಿಯಾಗಿದೆ. ಕ್ರಿಸ್ತಪೂರ್ವ ನಾಲ್ಕುನೂರು ವರ್ಷಗಳಿಗಿಂತಲೂ ಹಿಂದಿನ ಇತಿಹಾಸ ಹೊಂದಿರುವ ಈ ದೇವಾಲಯದಲ್ಲಿ ಮಹಾವಿಷ್ಣುವಿನ ಅವತಾರವಾದ ಉಗ್ರ ನರಸಿಂಹನು ಇಲ್ಲಿ ನೆಲೆಸಿದ್ದಾನೆ. ದೇವಾಲಯದ ಸುತ್ತಲೂ ಹಚ್ಚ ಹಸಿರಿನ ಪರ್ವತಗಳು, ಪ್ರಶಾಂತ ವಾತಾವರಣ ಭಕ್ತರನ್ನು ಕೈಬೀಸಿ ಕರೆಯುತ್ತಿದೆ.
ಮತ್ತು ಈ ಜಲಮಾರ್ಗದಲ್ಲಿ ನಾವು ಸಾಗೋದ್ರಿಂದ ನಮ್ಮ ಚರ್ಮ ರೋಗಗಳು ವಾಸಿಯಾಗುತ್ತವೆ ಎಂಬ ಅಪ- ಅಪಾರ ನಂಬಿಕೆ ಇದೆ. ಜೊತೆಗೆ ಮತ್ತು ಲಕ್ಷ್ಮೀ ದೇವರ ದರ್ಶನ ಮಾಡೋದ್ರಿಂದ ದುಷ್ಟಶಕ್ತಿಗಳು ಪರಿಹಾರ ಆಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ನಾವು ಈಗ ಹೋಗ್ತಾ ಇದ್ದೀವಿ ಲಕ್ಷ್ಮೀ ದೇವರ ದರ್ಶನಕ್ಕಾಗಿ.
ಗುಹೆಯಲ್ಲಿಯೇ ಎದೆ ಮಟ್ಟದವರೆಗೂ ನೀರಿರುವ ಆಳದಲ್ಲಿ ಇಳಿದು ಆರ್ನೂರು ಮೀಟರ್ ನಡೆದುಕೊಂಡು ಹೋಗಿ ಗರ್ಭಗುಡಿಯಲ್ಲಿಯೇ ನೆಲೆಸಿರುವ ನರಸಿಂಹನ ಉದ್ಭವ ಮೂರ್ತಿಯನ್ನು ದರ್ಶನ ಮಾಡಬೇಕು. ನರಸಿಂಹಸ್ವಾಮಿಯ ಪಾದಕಮಲದಿಂದ ನೀರು ಪ್ರಸರಿಸುವ ಕಾರಣದಿಂದಾಗಿ ಈ ಕ್ಷೇತ್ರವನ್ನು ಜಲ ನರಸಿಂಹಸ್ವಾಮಿ ದೇವಾಲಯವೆಂದು ಕರೆಯುತ್ತಾರೆ. ಇನ್ನು ಸ್ಥಳ ಪುರಾಣ ಪ್ರಕಾರ ಶಿವನು ಈ ಗುಹೆಯಲ್ಲಿ ತಪಸ್ಸು ಮಾಡುತ್ತಿರುವಾಗ ಜಲಾಸುರನೆಂಬ ರಾಕ್ಷಸನು ತಪಸ್ಸನ್ನು ಭಗ್ನಗೊಳಿಸಲು ಮುಂದಾಗುತ್ತಾನೆ. ಆಗ ಲಕ್ಷ್ಮೀ ನರಸಿಂಹಸ್ವಾಮಿಯು ಜಲಾಸುರನನ್ನು ಸಂಹಾರ ಮಾಡಲು ಮುಂದಾದಾಗ ಜಲಾಸುರನು ಸ್ವಾಮಿಯಲ್ಲಿಯೇ ತಮ್ಮ ಪಾದಕಮಲದಲ್ಲಿ ನೀರಾಗಬೇಕು ಎನ್ನುವ ಕೋರಿಕೆಯನ್ನು ಮುಂದಿಡುತ್ತಾನೆ. ಇದಕ್ಕೆ ಒಪ್ಪಿದ ನರಸಿಂಹಸ್ವಾಮಿಯು ತನ್ನ ಪಾದ ಕಮಲದಡಿ ನೀರಾಗುವಂತೆ ಅನುಗ್ರಹಿಸುತ್ತಾನೆ. ಜಲಾಸುರನು ತನ್ನ ಹೆಸರು ಬಳಸಿ ಈ ಕ್ಷೇತ್ರವನ್ನು ಭಕ್ತರು ಕರೆಯುವಂತವರಾಗಬೇಕು ಎಂದು ವಿನಂತಿ ಮಾಡಿಕೊಂಡದ್ದರಿಂದ ಈ ಪುಣ್ಯಕ್ಷೇತ್ರಕ್ಕೆ ಜಲ ನರಸಿಂಹಸ್ವಾಮಿಯು ಎಂಬ ಹೆಸರು ಬಂದಿತು.
ಗೋವಿಂದ ಗೋವಿಂದ.
ಸುದ್ದಿ Nammura Suddi ನಮ್ಮೂರ ಸುದ್ದಿ.
ಜರ್ನಿಯಲ್ಲಿದ್ದೇವೆ. ನಮ್ಮ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ದರ್ಶನಕ್ಕೆ ನಾವು ನೀರಿನಲ್ಲಿ ಹೋಗ್ತಾ ಇದ್ದೇವೆ.
ವಸಂತೋಸ್ಯಾಸಿ ರಾಜ್ಯಂ ಗ್ರೀಷ್ಮ ಇದ್ಮ ಶರದ್ದವಿಃ ಸಪ್ತಾಸ್ಯಾಸನ್ ಪರಿದಯಃ. ಓಂ ಶಾಂತಿ ಶಾಂತಿ ಶಾಂತಿ.
ಸ್ವಾಮಿ ನೋಡಿ, ಇದು ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ ಲಕ್ಷ್ಮೀ ನರಸಿಂಹಸ್ವಾಮಿ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಬಂದರೆ ಒಳತನ್ನ ಕಂಡವರು ಹಲವಾರು ಜನ ಇದ್ದಾರೆ. ನಾವು ಕೂಡ ಇಲ್ಲಿ ನೀರಲ್ಲಿ ಮೀಯುವುದರಿಂದ ಚರ್ಮ ರೋಗ ವಾಸಿಯಾಗುತ್ತೆ ಅನ್ನುವ ಬಲವಾದ ನಂಬಿಕೆ ಇದೆ. ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಕೂಡ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ಕ್ಷೇತ್ರ ಇದಾಗಿದೆ. ಇದರಿಂದ ಇಲ್ಲಿ ತಾವು ಕೂಡ ಬನ್ನಿ, ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ದೇವಸ್ಥಾನದ ಪರಿಚಯವನ್ನ ಆ, ಮಾಡಿಕೊಳ್ಳಿ. ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ವೃದ್ಧಿ ಈ ನೀರಿನಿಂದ ಆಗುತ್ತೆ ಅಂತಕ್ಕಂಥ ನಂಬಿಕೆ. ಒಳ್ಳೆಯದು.
ಆತ್ಮೀಯ ವೀಕ್ಷಕರೇ, ಶ್ರೀ ನರಸಿಂಹಸ್ವಾಮಿ ಕ್ಷೇತ್ರ ದರ್ಶನ ತಮಗೆ ಇಷ್ಟವಾಗಿದೆ ಎಂದು ನಂಬುತ್ತಾ ಇನ್ನೊಂದು ಕ್ಷೇತ್ರ ದರ್ಶನದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. Nammura Suddi, Bagalkot.